Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಸಿದ್ದರಾಮ ಶ್ರೀಗಳ ತುಲಾಭಾರಕ್ಕೆ ಸಿದ್ಧವಾದ ಅಂಬಾರಿ. ಶಿರಹಟ್ಟಿ ಫಕ್ಕೀರೇಶ್ವರ ಮಠದಿಂದ ಹುಬ್ಬಳ್ಳಿಗೆ ಅಂಬಾರಿ ಬೀಳ್ಕೊಟ್ಟ ಭಕ್ತಾದಿಗಳು. ಹೌದು, ಶಿರಹಟ್ಟಿ ಸಂಸ್ಥಾನ ಮಠದ ಪೀಠಾಧಿಪತಿ ಫಕೀರ ಸಿದ್ದರಾಮ ಶ್ರೀಗಳ ಅಮೃತ ಮಹೋತ್ಸವದ ಅಂಗವಾಗಿ ಫೆಬ್ರವರಿ ಒಂದರಂದು ಹುಬ್ಬಳ್ಳಿ ನೆಹರು ಮೈದಾನದಲ್ಲಿ ಆನೆ ಅಂಬಾರಿ ಸಹಿತ ಶ್ರೀಗಳ ತುಲಾಭಾರಕ್ಕೆ ಸಿದ್ಧಪಡಿಸಿದ ಅಂಬಾರಿಯನ್ನು ಶಿರಹಟ್ಟಿ ಮಠದಲ್ಲಿ ಭಕ್ತಾದಿಗಳು ಪೂಜಿಸಿ ನಿನ್ನೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬೀಳ್ಕೊಟ್ಟರು. ಈ ಸಂದರ್ಭದಲ್ಲಿ ಮುಖಂಡರಾದ ಎನ್ ಆರ್ ಕುಲಕರ್ಣಿ ಮಾತನಾಡಿ, ಫೆಬ್ರವರಿ ಒಂದಕ್ಕೆ ಶ್ರೀಗಳ ಆನೆ ಅಂಬಾರಿ ಉತ್ಸವಗಳೊಂದಿಗೆ ನಾಣ್ಯಗಳ ತುಲಾಭಾರ ಕಾರ್ಯಕ್ರಮವನ್ನು ಈಗಾಗಲೇ ಹುಬ್ಬಳ್ಳಿಯಲ್ಲಿ ಭಾವೈಕ್ಯತೆಯ ರಥಯಾತ್ರೆ ನಡೆದಿದ್ದು, ಜನವರಿ ಹತ್ತರಿಂದ ಮೂವತ್ತೊಂದರವರೆಗೆ ಇಪ್ಪತ್ತೊಂದು ದಿನಗಳ ಕಾಲ ಹುಬ್ಬಳ್ಳಿಯ ಬೀಡ್ನಾಳ ಗ್ರಾಮದಲ್ಲಿ ಬೃಹತ್ ಭಾವೈಕ್ಯತೆಯ ರಥಯಾತ್ರೆ ಕೂಡ ಆರಂಭವಾಗಲಿದೆ ಎಂದರು. ಶ್ರೀಮಠದಿಂದ ಆರಂಭವಾದ ಅಂಬಾರಿ ಮೆರವಣಿಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಾಗಿ ಹುಬ್ಬಳ್ಳಿಗೆ ಪ್ರಯಾಣಿಸಿತು. ಈ ಸಂದರ್ಭದಲ್ಲಿ ಮುಖಂಡರಾದ B S Hiremath, Chandrakanta Noor Shettar, Paramesh Parab, Suranna Kappatanavar, Basavaraj Hosur, H M Devigeri, Basavaraj Vadavi, M C Hiremath, Siddanagouda Patil, Basavannappa Tuli, Muttu Kulageri, Yallappa Ingalagi, Basavaraj Chikkatotad, Muttu Badiger, Sandesh Ganiger, Veeranna Kalyani ಸೇರಿದಂತೆ ಇನ್ನೂ ಅನೇಕ ಭಕ್ತಾದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ಅಂಬಾರಿಯನ್ನು ಹುಬ್ಬಳ್ಳಿಗೆ ಬೀಳ್ಕೊಟ್ಟರು.
ರಥಯಾತ್ರೆ ಹುಬ್ಬಳ್ಳಿಯಲ್ಲಿ ಪ್ರಾರಂಭವಾದ ನಿಮಿತ್ತವಾಗಿ ಅಂಬಾರಿಯನ್ನು ಇಲ್ಲಿಯೇ ಮಾಡಿಸಲಾಗಿತ್ತು. ಇಲ್ಲಿ ಬಡಿಗೇರವರು ಮನೆಯಲ್ಲಿ, ಮುತ್ತಣ್ಣ ಬಡಿಗೇರವರ ಮನೆಯಲ್ಲಿ ಇದನ್ನು ಅಂಬಾರಿಯನ್ನು ಮಾಡಿಸಲಾಗಿತ್ತು. ಇಲ್ಲಿವರೆಗೆ ಬೆಳಗಿನ ಜಾವದಿಂದ ಇಲ್ಲಿವರೆಗೂ ಮೆರವಣಿಗೆ ಮುಖಾಂತರ ಕತ್ರುಗದ್ದೆಯವರೆಗೆ ಇಲ್ಲಿ ನಾವು ಇದನ್ನು ತಂದಿದ್ದೇವೆ. ಇವತ್ತೇ ಇದು ಹುಬ್ಬಳ್ಳಿಯ ನೆಹರು ಮೈದಾನಕ್ಕೆ ಇದು ಹೋಗ್ತಾ ಇದೆ. ನಾಳೆ ನಾಳೆ ದಿವಸ ಇದನ್ನು ಒಳ್ಳೆ ಅಲಂಕಾರಿತವಾಗಿ ಪೂಜೆ ಮಾಡಿಸಿ ತಕ್ಕಡಿ ಸಹಿತ ಪೂಜೆ ಮಾಡ್ತಕ್ಕಂಥ ಕಾರ್ಯಕ್ರಮವು ಸೋಮವಾರ ದಿನ ಹತ್ತು ಗಂಟೆಗೆ ಅಲ್ಲಿ.
ಕರುಣೆಯ ಕಂಠದಿ ಕಂಠ ಸ್ಮರಿಸುತ್ತ ಕಾಣಿಕೆ ನೀಡಿರುವೆ ಭಕ್ತಿಯ ಜೋ.